ಫಾದರ್ ಸಿನಿಮಾದಲ್ಲಿ ಆರ್ ಚಂದ್ರುಗೆ ಪ್ರಕಾಶ್ ರಾಜ್, ಡಾರ್ಲಿಂಗ್ ಕೃಷ್ಣ ಜೊತೆಯಾಗಿದ್ದಾರೆ. ಶೂಟಿಂಗ್ ಭರದಿಂದ ಸಾಗಿದ್ದು, ಮೈಸೂರಿನಲ್ಲಿರುವ 100 ವರ್ಷಕ್ಕೂ ಹಳೆಯ ಮನೆಯಲ್ಲಿ ಈಗ ಶೂಟಿಂಗ್ ನಡೀತಾ ಇದೆ. ಇತ್ತೀಚೆಗೆ ಶೂಟಿಂಗ್ ಲೊಕೇಶನ್ ನಲ್ಲೇ ಸಿನಿಮಾದ ಬಗ್ಗೆ ತಂಡದವರು ವಿವರ ಕೊಟ್ರು. ಇದು ಎಲ್ಲರ ಮನಸ್ಸಿನಲ್ಲಿ ಸದಾ ಉಳಿಯೋ ಸಿನಿಮಾ ಆಗತ್ತೆ ಅನ್ನೋ ಡಾರ್ಲಿಂಗ್ ಕೃಷ್ಣ, ಕತೆ ಕೇಳಿದಾಗ ಈ ಸಿನಿಮಾ ಮಾಡ್ಲೇಬೇಕು ಅನಿಸ್ತು. ಪ್ರಕಾಶ್ ರಾಜ್ ಅವರ ಜೊತೆ ಆಕ್ಟ್ ಮಾಡುವಾಗ ಭಯ ಆಗ್ತಿತ್ತು. ಒಟ್ನಲ್ಲಿ ಒಳ್ಳೆ ಸಿನಿಮಾ ಆಗ್ತಿದೆ ಅಂದ್ರು. ಪ್ರಕಾಶ್ ರಾಜ್ ಅವರು ಸಹ ತಮ್ಮ ಪಾತ್ರದ ಬಗ್ಗೆ ತೃಪ್ತಿಯನ್ನ ವ್ಯಕ್ತಪಡಿಸಿದ್ರು. ಇವತ್ತಿನ ತಂದೆ ಮಕ್ಕಳ ಸಂಬಂಧದ ಬಗ್ಗೆ ಹೇಳಲಾಗಿದೆ. ಕತೆ ಕೇಳಿದಾಗ ನನಗೆ ಇದು ಇಂದಿಗೆ ಮುಖ್ಯವಾಗಿ ಬೇಕಾಗಿರುವ ಸಿನಿಮಾ ಅಂತ ಅನಿಸ್ತು ಅಂತ ಹೇಳಿದ್ದಾರೆ. ಆರ್ ಚಂದ್ರು ಅವರಂತೂ ಕೇವಲ 100 ರೂಪಾಯಿ ಜೇಬ್ನಲ್ಲಿಟ್ಕೊಂಡು ಗಾಂಧಿನಗರಕ್ಕೆ ಬಂದಿದ್ದನ್ನ ನೆನಪಿಸಿಕೊಂಡ್ರು. Father cinema RC studios banner ನಿರ್ಮಾಣದ ಮೊದಲ ಸಿನಿಮಾ. ಈ ಚಿತ್ರಕ್ಕೆ ಗಾಡ್ ಫಾದರ್ ಪ್ರಕಾಶ್ ರಾಜ್ ಅನ್ಬಹುದು ಅಂತ ಹೇಳಿದ್ರು. ತಂದೆಯ ಪಾತ್ರವನ್ನ ಪ್ರಕಾಶ್ ರೈ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಅನಿಸಿ ಅವರಿಗೆ ಕೇಳ್ದೆ, ಪ್ರೀತಿಯಿಂದ ಒಪ್ಕೊಂಡ್ರು. ಈ ಚಿತ್ರವನ್ನ ಒಂದೇ ಹಂತದಲ್ಲಿ ಮೈಸೂರು, ವಾರಣಾಸಿ, ಮಂಗಳೂರಿನಲ್ಲಿ ಚಿತ್ರೀಕರಣವನ್ನ ಮಾಡಲು ಯೋಜನೆ ಹಾಕಲಾಗಿದೆ ಎಂದ್ರು. ಅಮೃತ ಅಯ್ಯಂಗಾರ್ ಅವರು ಪ್ರಕಾಶ್ ರಾಜ್ ಅವರ ಜೊತೆ ನಟಿಸೋ ಆಸೆ ಈಡೇರಿದೆ ಅಂತ ಖುಷಿ ಪಟ್ರು. ದಯಾಳ್ ಪದ್ಮನಾಭನ್ ಸಹ ತಂಡದ ಜೊತೆಗಿದ್ರು. ಫಾದರ್ ಚಿತ್ರಕ್ಕೆ ರಾಜ್ಮೋಹನ್ ಕತೆ ಬರೆದು ನಿರ್ದೇಶನ ಮಾಡ್ತಿದ್ದಾರೆ. ಸುಜ್ಞಾನ್ ಛಾಯಾಗ್ರಹಣ, ಹನುಮಾನ್ ಖ್ಯಾತಿಯ ಗೌರಾಹರಿ ಸಂಗೀತ ನಿರ್ದೇಶನ, ರಘುನಾಥ್ ಸಂಕಲನ, ವಿನೋದ್ ಸಾಹಸ ನಿರ್ದೇಶನ ಹಾಗೂ ಮದನ್ ಹರಿಣಿ ಸಂತೋಷ್ ಅವರ ನೃತ್ಯ ನಿರ್ದೇಶನವಿರುವ ಈ ಚಿತ್ರಕ್ಕೆ ಮಂಜು ಮಾಂಡವ್ಯ ಸಂಭಾಷಣೆ ಇದೆ.